ಒಂದು ನಿರ್ಧಾರ ಒಬ್ಬರನ್ನ ಕ್ಯಾಪ್ಟನ್ ಮಾಡಿದ್ರೆ, ಇನ್ನೊಂದು ನಿರ್ಧಾರ ಅಳಿಸೋದಕ್ಕೆ ಕಾರಣ ಆಗಿತ್ತು.
ಅದು ಸತ್ಯ.
ಓಕೆ, ಈಗಷ್ಟೇ ಇವತ್ತಿನ ಬಿಗ್ ಬಾಸ್ ಪ್ರೊಮೋ ನೋಡಿದೆ. ಸುದೀಪ್ ಸರ್ ಬಂದು ಯಾರಿಗೆಲ್ಲ ಬೆಂಡ್ ಎತ್ತರ ಅನ್ನೋ ಒಂದು ಸಣ್ಣ ಸುಳುವನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ ಇವತ್ತಿನ ಪ್ರೊಮೋದಲ್ಲಿ ಸುದೀಪ್ ಸರ್ ಉಗಿತಾ ಇರೋದು ಯಾರ್ಯಾರಿಗೆ? ಒಂದು ಸಣ್ಣ ಹಿಂಟ್ ಪ್ರಕಾರ ನಾನು ಗೆಸ್ ಮಾಡೋದಾದ್ರೆ ಬಹುಶಃ ಗಿಲ್ಲಿ ಮತ್ತೆ ರಾಶಿಕಾ ಹಾಗೆ ಚೈತ್ರ ಇವರುಗಳಿಗೆ ಬೆಂಡೆತ್ತಬಹುದು ಅಂತ ಒಂದು ಸಣ್ಣ ಕ್ಲೂ ಹೇಳ್ತಾ ಇದೆ. ಬಟ್ ಆದ್ರೂ ಹೇಳಕ್ಕಾಗಲ್ಲ, ಪ್ರೊಮೋದಲ್ಲಿ ಇರೋದೇ ಒಂದು, ಅಲ್ಲಿ ನಡೆಯೋದೇ ಬೇರೆ ಇನ್ನೊಂದು. ಬಟ್ ಆದ್ರೂ ಕೂಡ ಇವತ್ತಿನ ಪ್ರೊಮೋ ಪ್ರಕಾರ ಯಾರ್ಯಾರೆಲ್ಲ ಹೈಲೈಟ್ ಆಗ್ತಾ ಇದ್ದಾರೆ, ಯಾರ್ಯಾರು ಮಾಡಿರೋದು ನಿಜವಾಗ್ಲೂ ತಪ್ಪಾಗುತ್ತೆ ಅನ್ನೋದನ್ನ ನಾವು ಕನ್ಸಿಡರ್ ಮಾಡಿ ಇವತ್ತಿನ ಒಂದು ಪ್ರೊಮೋ ಇಟ್ಕೊಂಡು ಮಾತಾಡೋಣ. ಮೊದಲನೇದಾಗಿ ಇವತ್ತಿನ ರಿವ್ಯೂದಲ್ಲಿ ಏನೇನೆಲ್ಲ ತೋರಿಸಿದ್ದಾರೆ ಅಂತಂದ್ರೆ,
ಬದುಕು ಅನ್ನೋದು ನಿರ್ಧಾರಗಳ ಮೇಲೆ ನಿರ್ಮಾಣ ಆಗುವಂಥದ್ದು.
ಈ ಮನೆಯಲ್ಲಿರುವಾಗ ಸ್ವಾರ್ಥಿ ಆಗೋದು ತಪ್ಪಲ್ಲ.
ಬದುಕು ಅನ್ನೋದು ನಿರ್ಧಾರಗಳ ಮೇಲೆ ನಿರ್ಮಾಣ ಆಗುವಂಥದ್ದು. ಹಾಗಾದ್ರೆ ಈ ಒಂದು ಮಾತನ್ನ ಬಹುಶಃ ನಾನು ಹೇಳೋದು ಚೈತ್ರ ಅವ್ರಿಗೆ ಸೂಟ್ ಆಗುತ್ತೆ ಅನ್ಕೊಂತೀನಿ. Because ಯಾಕೆ ಅಂತಂದ್ರೆ ಚೈತ್ರ ಅವರು ಅವರ ಒಂದು ಗೇಮನ್ನು ಆಡ್ಬಿಟ್ಟು ಅವರು ಕ್ಯಾಪ್ಟನ್ ಆಗುವಂಥ ಅರ್ಹತೆ ಇಲ್ಲದೆ ಹೋದ್ರು ಕೂಡ, ಅವರು ಕ್ಯಾಪ್ಟನ್ಸಿ ಓಟದಿಂದ ಆಚೆ ಇದ್ರೂ ಕೂಡ ಅವರು ಆಟಕ್ಕೆ ಜಾಯಿನ್ ಆಗ್ತಾರೆ. ಆಗ್ಬಿಟ್ಟು ಸ್ಪಂದನ ಅವ್ರನ್ನ ಗೆಲ್ಲಿಸ್ತಾರೆ. ಸ್ಪಂದನ ಮತ್ತೆ ಅಭಿಷೇಕ್ ಅವ್ರನ್ನ ಕ್ಯಾಪ್ಟನ್ ಮಾಡ್ತಾರೆ. ಅದಾದ್ಮೇಲೆ ಏನೇನೆಲ್ಲ ಆಯ್ತು ಅಂತ ನಿಮಗೂ ಗೊತ್ತು. ಸ್ಪಂದನ ಅವರು ಕ್ಯಾಪ್ಟನ್ ಆಗಿರ್ತಾರೆ. ಸ್ಪಂದನ ಅವರ ಕ್ಯಾಪ್ಟನ್ಸಿನ ಚೈತ್ರ ಅವರು ವಿಲನ್ ಎಂಟರ್ ಆದ್ಮೇಲೆ ವಿಲನ್ ಮಾತನ್ನ ಕೇಳ್ಬಿಟ್ಟು ಕಿತ್ಕೋತಾರೆ. ನಾನು ಅವತ್ತೇ ಹೇಳಿದ್ದೆ, ಅವತ್ತಿನ ದಿನ ಯಾವಾಗ ಚೈತ್ರ ಅವರು ಆ ಒಂದು ನಿರ್ಧಾರ ತಗೊಂಡ್ರು ಅವತ್ತೇ ಹೇಳಿದ್ದೆ, ಇದು ಡೆಫಿನೆಟ್ಲಿ ಮುಂದಿನ ವಾರದಲ್ಲಿ ಚೈತ್ರ ಅವರ ನಾಮಿನೇಷನ್ಗೆ ಹೆಲ್ಪ್ ಮಾಡಿಕೊಡುತ್ತೆ ಅಂತ. Because ಅವತ್ತಿನ ದಿನ ಏನಾದರೂ ಅವರು ಇಲ್ಲ ಪರವಾಗಿಲ್ಲ ನಾನು ಆಡಿ ಅವ್ರಿಗೆ ಕ್ಯಾಪ್ಟನ್ ಮಾಡಿದ್ದೀನಿ, ಮತ್ತೆ ಅದನ್ನು ಕಿತ್ಕೊಳ್ಳೋದಕ್ಕೆ ಇಷ್ಟ ಇಲ್ಲ, ಕಿತ್ಕೊಂಡ್ರೆ ನನ್ನ ಹೆಸರು ಹಾಳಾಗುತ್ತೆ ಅಂತ ಅವತ್ತಿನ ದಿನ ಅವ್ರು ರಿಜೆಕ್ಟ್ ಮಾಡಿದಿದ್ರೆ ಅವರು ಬಹುಶಃ ಮುಂದಿನ ವಾರದ ಕ್ಯಾಪ್ಟನ್ಸಿಯಲ್ಲಿ ಅವ್ರಿಗೆ ಅದೊಂದು ಪ್ಲಸ್ ಆಗ್ತಾ ಇತ್ತ ಏನೋ. ಏನಿಲ್ಲ ಅಂದ್ರೂ ಅಟ್ಲೀಸ್ಟ್ ಹೊರಗಡೆ ಇರ್ತಕ್ಕಂಥ ಜನರು ಅವರನ್ನು ವೋಟಿಂಗ್ ಮಾಡುವಂಥ ಒಂದು ರೀತಿಲಿ ಎಲ್ಲೋ ಒಂದು ಕಡೆ ಅವರು ಒಂದೊಳ್ಳೆ ರೀತಿ ಪೋಟ್ರೆ ಆಗ್ಬೋದಿತ್ತು ಅಂತ ಅನಿಸುತ್ತೆ. ಬಹುಶಃ ಅವತ್ತಿನ ದಿನ ಅವ್ರು ಮಾಡ್ಕೊಂಡಂಥ ತಪ್ಪು ಅದು. ಡೆಫಿನೆಟ್ಲಿ ಇವತ್ತು ಸುದೀಪ್ ಸರ್ ಅದನ್ನು ಹೈಲೈಟ್ ಮಾಡ್ಬೋದು. ಅವತ್ತಿನ ದಿನ ನೀವು ಸ್ವಾರ್ಥಿಯಾಗಿ ಯೋಚನೆ ಮಾಡಿದ್ದು ಸರಿನಾ ತಪ್ಪಾ ಅಂತ. Because ಯಾಕೆ ಅಂತ ಕೇಳಿದಾಗ ನೀವು ಅನ್ಬೋದು, ಆ ಬಿಗ್ ಬಾಸ್ ಮನೇಲಿ ಎಲ್ಲರೂ ಕೂಡ ಅವರವರ ಒಂದು ಸ್ವಾರ್ಥಕ್ಕೆ ಆಟ ಆಡ್ತಕ್ಕಂಥದ್ದು. ಆ ರೀತಿ ನೋಡ್ಕೊಂಡ್ರೆ ಚೈತ್ರ ಅವಳ ಹಕ್ಕನ್ನು ಅವ್ಳು ಕಿತ್ಕೊಂಡಿದ್ದಾಳೆ, ಅದರಲ್ಲಿ ಏನು ತಪ್ಪಿದೆ ಅಂತ ನೀವು ಹೇಳ್ಬೋದು. ಆ ರೀತಿ ನೋಡ್ಕೊಳ್ಳೋದಾದ್ರೆ ಮೊದಲನೇದಾಗಿ ಚೈತ್ರ ಅವರು ಅವರೇ ಕೊಟ್ಟು ಅವರೇ ಕಿತ್ಕೊಳ್ಳೋವಂಥದ್ದೇನಿದೆ. ಸೊ ಹಾಗಾಗಿ ಅವರು ಸ್ವಾರ್ಥಿಯಾಗಿದ್ದು ತಪ್ಪಲ್ಲ. ಬಟ್ ಆದ್ರೆ ಮೊದಲನೇದಾಗಿ ಸ್ಪಂದನ ಪರವಾಗಿ ಆಡೋಕ್ಕಿಂತ ಮುಂಚೆನೇ ಅವ್ರು ಡಿಸೈಡ್ ಮಾಡಬೇಕಾಗಿತ್ತು, ನಾನು ಈಗ ಆಡ್ಸೋದ್ರಿಂದ ಸ್ಪಂದನ ಕ್ಯಾಪ್ಟನ್ ಆಗ್ತಾರೆ. ಹಾಗಾಗಿ ಅವತ್ತಿನ ದಿನ ಅವ್ರು ಬಿಟ್ಕೊಟ್ಟು ಈಗ ವಾಪಸ್ ಕಿತ್ಕೊಂಡಾಗ ಡೆಫಿನೆಟ್ಲಿ ಅದು ಹೊರಗಡೆ ಅದು ನೆಗೆಟಿವ್ ಆಗಿ ಪೋರ್ಟ್ರೆ ಆಗುತ್ತೆ. ಸೊ ಬಹುಶಃ ಈಗ ಮೊದಲನೇದಾಗಿ ಬಿಟ್ಕೊಟ್ರೆ ಈ ಪಾಯಿಂಟ್ ಪ್ರಕಾರ ಎಲ್ಲೋ ಒಂದು ಕಡೆ ಸುದೀಪ್ ಸರ್ ಕಣ್ಣಿಗೆ ಅವಳು ಹೈಲೈಟ್ ಆಗಿದ್ದಾಳೆ ಅಂತ ನನ್ನ ಒಂದು ಅನಿಸಿಕೆ. ನೋಡಬೇಕು, ಚೈತ್ರ ಅವರು ಮೊದಲನೇದಾಗಿ ಸುದೀಪ್ ಸರ್ ಕೆಂಗಣ್ಣಿಗೆ ಗುರಿ ಆಗಿದ್ದಾರೆ ಅಂತ ಒಂದು ಕ್ಲೂ ಬಿಟ್ಕೊಟ್ಟಿದ್ದಾರೆ. ಇನ್ನು ನೆಕ್ಸ್ಟ್ ಏನೇನೆಲ್ಲ ಹೈಲೈಟ್ ಆಗಿದೆ ನೋಡೋಣ ಬನ್ನಿ.
ಒಂದು ನಿರ್ಧಾರ ಒಬ್ಬರನ್ನ ಕ್ಯಾಪ್ಟನ್ ಮಾಡಿದ್ರೆ,
ರಘು ಅವ್ರನ್ನ ಮತ್ತೆ ಧನುಷ್ ಅವ್ರನ್ನ ಕ್ಯಾಪ್ಟನ್ಸಿ ರೇಸ್ ಇಂದ ಬ್ಲಾಕ್ ಮಾಡ್ತೀನಿ, ಬ್ಲಾಕ್ ಮಾಡ್ತೀನಿ.
ಅವರಿಬ್ರು ಕ್ಯಾಪ್ಟನ್ ಆಗೋರು ಅಂತ ಇನ್ನೊಂದ್ಸತಿ ಆಗ್ಬಾರ್ದು. ನಾನು ಅದು ಸತ್ಯ ಆಗ್ತೀನಿ.
ಇಲ್ಲಿ ಒಂದು ನಿರ್ಧಾರ ಒಬ್ಬರನ್ನ ಕ್ಯಾಪ್ಟನ್ ಮಾಡಿದ್ರೆ ಅಂತ ಹೇಳೋ ಒಂದು ಡೈಲಾಗ್ ಬಿಟ್ಟಿದ್ದಾರೆ ಸುದೀಪ್ ಸರ್ದು. ಸೊ ಅದು ಫುಲ್ ಡೈಲಾಗ್ ಹೇಳೋದಾದ್ರೆ, ಒಂದು ನಿರ್ಧಾರ ಒಬ್ಬರನ್ನ ಕ್ಯಾಪ್ಟನ್ ಮಾಡಿದ್ರೆ ಇನ್ನೊಂದು ನಿರ್ಧಾರ ಆ ಒಂದು ನಿರ್ಧಾರದಿಂದ ಅದು ಇನ್ನೊಬ್ಬರಿಗೆ ಹರ್ಟ್ ಆಗಿರುತ್ತೆ ಅನ್ನೋದು ಮೀನಿಂಗ್ ಆಗಿರುತ್ತೆ. ಸೊ ಹಾಗಾದ್ರೆ ಒಂದು ನಿರ್ಧಾರ ಒಬ್ಬರನ್ನ ಕ್ಯಾಪ್ಟನ್ ಮಾಡಿದ್ರೆ ಅಂತ ನಾವು ಅದನ್ನ ಕನ್ಸಿಡರ್ ಮಾಡ್ಕೊಳ್ಳೋದಾದ್ರೆ, ಈಗ ರಾಶಿಕಾ ಅವರು ಕ್ಯಾಪ್ಟನ್ ಆಗಿದ್ದಾರೆ. ಬಟ್ ಅದೇ ರಾಶಿಕಾ ಅವರು ಆಟದಿಂದ ಆಚೆ ಇಟ್ಟಿದ್ದು, ಕ್ಯಾಪ್ಟನ್ಸಿ ಆಟದಿಂದ ಆಚೆ ಇಟ್ಟಿದ್ದು, ಬ್ಲಾಕ್ ಮಾಡಿದ್ದು ಮ್ಯೂಟೆಂಟ್ ರಘು ಅವರು ಮತ್ತೆ ಧನುಷ್ ಅವರು, ಇವರಿಬ್ಬರನ್ನು ಕೂಡ ಯಾಕೆ ಆಚೆ ಇಟ್ರು ಅಂತಂದ್ರೆ ಸ್ಟ್ರಾಂಗ್ ಇದ್ದಾರೆ ಅನ್ನೋ ಒಂದು ಕಾರಣಕ್ಕೆ. ಇದು ಒಂದು ಅರ್ಥ. ಆದ್ರೆ ಇನ್ನೊಂದು ಅವ್ರು ಕೊಟ್ಟಂತ ರೀಸನ್ ಏನಪ್ಪಾ ಅಂತಂದ್ರೆ ಇವ್ರು ಆಲ್ರೆಡಿ ಕ್ಯಾಪ್ಟನ್ ಆಗಿ ಹೋಗಿದ್ದಾರೆ, ಹಾಗಾಗಿ ಇವ್ರನ್ನ ಈ ವಾರ ನಾನು ಹೊರಗಡೆ ಇಡೋದಕ್ಕೆ ಇಷ್ಟಪಡ್ತೀನಿ ಅಂತಂದೇಳಿ. ಸೊ ಆ ರೀತಿ ನೋಡ್ಕೊಳ್ಳೋದಾದ್ರೆ ಮಾಳು ಮತ್ತೆ ರಕ್ಷಿತಾ ಅವರು ಸೇರ್ಕೊಂಡು ಅವರು ಕೂಡ ಒಂದು ಟೀಮನ್ನು ಆಚೆ ಇಡ್ತಾರೆ. ನೆಕ್ಸ್ಟ್ ಇವರು ಕೂಡ ಒಂದು ಟೀಮನ್ನು ಆಚೆ ಇಡ್ತಾರೆ. ಸೊ ಹಂಗೆ ನೋಡ್ಕೊಂಡಾಗ ಎಲ್ಲ ಒಂದು ಕಡೆ ರಜತ್ ಮತ್ತೆ ಚೈತ್ರ ಅವ್ರನ್ನ ಆಚೆ ಇಟ್ಟಿದ್ದು ಕೂಡ ರಕ್ಷಿತಾ ಮತ್ತೆ ಮಾಳು. ಸೊ ಹಂಗೆ ನೋಡ್ಕೊಂಡ್ರೆ ಅವ್ರಿಗೂ ಕೂಡ ಬೈಬೇಕಾಗತ್ತೆ. ಗೊತ್ತಿಲ್ಲ, ಬಹುಶಃ ರಾಶಿಕಂಗೂ ಕೂಡ ಕ್ಲಾಸ್ ತಗೊಳ್ಳೋಂಥದ್ದು ತುಂಬಾ ಇದೆ. Because ಆ ರೀತಿ ನೋಡ್ಕೊಂಡಾಗ ಧನುಷ್ ಮತ್ತೆ ಮ್ಯೂಟೆಂಟ್ ರಘು ಅವ್ರನ್ನ ಆಚೆ ಇಟ್ಟಿದ್ದು, ನಾನು ನನಗಿಂತ ಸ್ಟ್ರಾಂಗ್ ಇದ್ದಾರೆ, ಸೊ ನಾನು ಈ ಸಲ ಕ್ಯಾಪ್ಟನ್ ಆಗ್ಬೇಕು ಅನ್ಕೊಂಡಿದ್ದೀನಿ, ಸೊ ಹಾಗಾಗಿ ನಾನು ಅವ್ರನ್ನ ಆಚೆ ಇಡ್ತಿದ್ದೀನಿ ಅಂದಿದ್ರೆ ಅದು ತಪ್ಪಾಗ್ತಿರ್ಲಿಲ್ಲ. ಅದನ್ನು ಹೊರತುಪಡಿಸಿ ಅವ್ರು ಆಲ್ರೆಡಿ ಕ್ಯಾಪ್ಟನ್ ಆಗಿದ್ದಾರೆ, ಅವ್ರಿಗೆ ಮತ್ತೆ ಅವಕಾಶ ಕೊಡಬೇಕಾ, ಇದಕ್ಕೆ ಬೇಡ, ಹಾಗಾಗಿ ನಾನು ಇವ್ರನ್ನ ಆಚೆ ಇಡ್ತಾ ಇದ್ದೀನಿ ಅಂತಂದು ಹೇಳಿದ್ದು ಬಹುಶಃ ಅದು ಕೂಡ ತಪ್ಪಾಗಿದೆನಾ, ಅದೇನಾದ್ರೂ ತಪ್ಪಾಗಿ ಕಾಣಿಸಿದೆನಾ ಗೊತ್ತಿಲ್ಲ. ಯಾಕೆ ಅಂತಂದ್ರೆ ಅವ್ರು ಹೇಳ್ದಂತೆ ಈ ಡೈಲಾಗಿಗೆ ಅವರ ಒಂದಷ್ಟು ಮೋಂಟೇಜಸ್ಗಳನ್ನ ತೋರಿಸ್ಕೊಟ್ಟಿದ್ದಾರೆ. ಹೇಳಕ್ಕಾಗಲ್ಲ, ರಾಶಿಕಾ ಅವರು ಕ್ಯಾಪ್ಟನ್ ಆಗಿ ಕೂಡ ಕ್ಯಾಕ್ರಿಸ್ತು ಅಂತ ಉಳಿಸ್ಕೊಳ್ಳೋಂಥ ಚಾನ್ಸಸ್ ಎದ್ದು ಕಾಣಿಸ್ತಾ ಇದೆ. ಇನ್ನು ನೆಕ್ಸ್ಟ್ ಏನೆಲ್ಲ ಹೈಲೈಟ್ ಆಗಿದೆ ಬನ್ನಿ ನೋಡೋಣ.
ಅದು ಸತ್ಯ ಆಗ್ತದೆ.
ಇನ್ನೊಂದು ನಿರ್ಧಾರ ಅಳಿಸೋದಕ್ಕೆ ಕಾರಣ ಆಗಿತ್ತು.
ಈಗಲೂ ಹೇಳ್ತೀನಿ, ನೀನ್ ಪ್ರೀ ಪ್ರೆಗ್ನೆಂಟ್.
ಸರಿಯಾದ.
ಓಕೆ, ಇನ್ನೊಂದು ನಿರ್ಧಾರ ಇನ್ನೊಬ್ಬರನ್ನ ಅಳಿಸೋದಿಕ್ಕೆ ಕಾರಣ ಆಗಿರುತ್ತೆ. ಸೊ ಆ ಒಂದು ಡೈಲಾಗ್ ಹೇಳಿದಾಗ ಅಲ್ಲಿ ಗಿಲ್ಲಿ ಮತ್ತೆ ಕಾವ್ಯ ಹೈಲೈಟ್ ಆಗಿರ್ತಕ್ಕಂಥದ್ದು. ಈಗ ಗಿಲ್ಲಿಗೊಂದು ಸೀಕ್ರೆಟ್ ಟಾಸ್ಕ್ ಕೊಟ್ಟಿರ್ತಾರೆ ವಿಲನ್ನು. ಏನಪ್ಪಾ ಅಂತಂದ್ರೆ ಗಿಲ್ಲಿ ಮತ್ತೆ ಅಶ್ವಿನಿ ಗೌಡ ಅವರು ಕರೆದ್ಬಿಟ್ಟು ಕಾವ್ಯನ ಅಳಿಸ್ಬೇಕು ಅಂತಂದೇಳಿ. ಬಹುಶಃ ಆ ಡೈಲಾಗ್ ಏನಾದ್ರು ಅವ್ರಿಗೆ ಸೂಟಬಲ್ಲ, ಬಹುಶಃ ಹಂಗ್ ನೋಡ್ಕೊಳೋದಾದ್ರೆ ಗಿಲ್ಲಿ ಕೂಡ ಮಾಡಿದ ತಪ್ಪಾಗುತ್ತಾ? ಈಗ ವರ್ನೋಟಕ್ಕೆ ನೋಡೋದಾದ್ರೆ ಕೊಟ್ಟಿರ್ತಕ್ಕಂಥ ಸೀಕ್ರೆಟ್ ಟಾಸ್ಕ್ ಏನಿತ್ತು ಅದನ್ನು ಕಂಪ್ಲೀಟ್ ಮಾಡಲೇಬೇಕು. ಅಪ್ಪಿ ತಪ್ಪಿ ಆ ಟಾಸ್ಕ್ನ ಕಂಪ್ಲೀಟ್ ಮಾಡಲಿಲ್ಲ, ಅದ್ರಲ್ಲಿ ಸೋತಿದ್ರೆ ಅಥವಾ ಇದನ್ನ ನಾನು ಮಾಡೋಕ್ಕಾಗಲ್ಲ ಅಂದಿದ್ರೆ ಅದು ಎಲ್ಲೋ ಒಂದು ಕಡೆ ನೀವು ಸ್ವಾರ್ಥಿಯಾಗಿ ನಿಮ್ಮ ಆಟ ನೀವು ಆಡಬೇಕು, ಅದನ್ನು ಹೊರತುಪಡಿಸಿ ಬೇರೆ ಇನ್ನೊಬ್ಬರಿಗೋಸ್ಕರ ನೀವು ಯಾಕೆ ಆಟ ಬಿಟ್ಕೊಡ್ತಾ ಇದ್ದೀರಾ ಅಂತಂದು ಹೇಳಿ ಕೇಳೋದ್ರಲ್ಲಿ ಅರ್ಥ ಇದೆ. ಬಟ್ ಆದ್ರೂ ಕೂಡ ಅವರು ಸೀಕ್ರೆಟ್ ಟಾಸ್ಕ್ನ ಕೊಟ್ಟಿದ್ದಾರೆ, ಅದನ್ನು ಒಪ್ಕೊಂಡು ಬಂದು ಹೊರಗಡೆ ಆ ಟಾಸ್ಕ್ನ ಆಡಿ ಗೆದ್ದಿದ್ದಾರೆ. ಹಂಗೆ ನೋಡ್ಕೊಂಡಾಗ ಗಿಲ್ಲಿಗೆ ಕ್ಲಾಸ್ ತಗೊಳ್ಳೋದು ತಪ್ಪು ಅಂತ ನಾನು ಅನ್ಕೊಂತೀನಿ. Because ಅದನ್ನು ಹೊರತುಪಡಿಸಿ ನಾನು ಹೇಳೋದೇನಪ್ಪ ಅಂತಂದ್ರೆ, ಒಂದು ನಿರ್ಧಾರ ಒಬ್ಬರನ್ನ ಕ್ಯಾಪ್ಟನ್ ಮಾಡಿದ್ರೆ ಅದೇ ನಿರ್ಧಾರ ಇನ್ನೊಬ್ರಿಗೆ ಹರ್ಟ್ ಮಾಡಿರುತ್ತೆ, ಅಳು ಬರ್ಸಿರುತ್ತೆ, ಅಳಿಸಿರುತ್ತೆ ಅಂತಂದೇಳಿ ಈ ಮಾತು ಬಹುಶಃ ಯಾರು ಸೂಟ್ ಆಗ್ಬೋದು ಅಂತಂದ್ರೆ ರಾಶಿಕಾ ಮತ್ತೆ ಧನುಷ್ ಆಗಿರ್ಬೋದು. ಇವ್ರುಗಳ ಮಧ್ಯೆ ಯಾರ್ಯಾರು ಆಟದಿಂದ ಆಚೆ ಇಟ್ರು. ನೆಕ್ಸ್ಟ್ ಚೈತ್ರ ಅವರ ಒಂದು ಆಟ, ಚೈತ್ರ ಅವರು ಒಂದಷ್ಟು ವಿಚಾರಗಳಲ್ಲಿ ಬಜಾರನ್ನು ಒತ್ತಿದಾಗ ಇಲ್ಲಿ ಇದಕ್ಕಿಂತ ಮುಂಚೆ ಫಸ್ಟ್ ರಜತ್ ಒತ್ತಿದ್ದು ಅಂತ ಹೇಳಿದ್ದು, ನೆಕ್ಸ್ಟ್ ಕೊನೆ ಒಂದು ಬಜಾರ್ನ ಅಶ್ವಿನಿ ಗೌಡ ಅವರು ಒತ್ತಿದ್ರು ಅಂತ ಹೇಳಿದ್ದು. ಸೊ ಆ ನಿರ್ಧಾರದಲ್ಲೂ ಕೂಡ ಒಂದು ನಿರ್ಧಾರ ಒಬ್ಬರನ್ನ ಕ್ಯಾಪ್ಟನ್ ಮಾಡಿದ್ರೆ ಅನ್ನೋದು ಅಲ್ಲೂ ಕೂಡ ಸೂಟಬಲ್ ಆಗುತ್ತೆ. ಬಹುಶಃ ನನ್ನ ಪ್ರಕಾರ ಇದಿಷ್ಟು ಒಂದಷ್ಟು ಹಿಂಟ್ಗಳನ್ನ ನೋಡಿದಾಗ ರಾಶಿಕಾ ಆಗಿರ್ಬೋದು, ಚೈತ್ರ ಆಗಿರ್ಬೋದು, ಗಿಲ್ಲಿ ಆಗಿರ್ಬೋದು, ಇಷ್ಟು ಜನಕ್ಕೆ ಕ್ಲಾಸ್ ತಗೊಳ್ಳೋದು ಎದ್ದು ಕಾಣಿಸ್ತಾ ಇದೆ. ಪ್ಲಸ್ ಇದ್ರ ಜೊತೆಗೆ ಮೇಯ್ನ್ ಕ್ಲಾಸ್ ತಗೊಳ್ಳೋದು ರಜತ್ ಅವರಿಗೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕೆ ಅಂತಂದ್ರೆ ಈ ವಾರದಲ್ಲಿ ಹೈಲೈಟ್ ಆಗಿ ಅತಿ ಹೆಚ್ಚು ಕೆಟ್ಟ ಪದಗಳನ್ನ ಯೂಸ್ ಮಾಡಿ ಕೆಟ್ಟದಾಗಿ ಮಾತಾಡಿರ್ತಕ್ಕಂಥದ್ದು ಸೊ ಡೆಫಿನೆಟ್ಲಿ ರಜತ್ ಅವರು. ನನ್ನ ಪ್ರಕಾರ ರಜತ್ ಅವ್ರನ್ನ ಎಲ್ಲೂ ಕೂಡ ಬಿಟ್ಕೊಟ್ಟಿಲ್ಲ. ಅಪ್ಪಿತಪ್ಪಿ ಹಂಗೇನಾದ್ರು ರಜತ್ ಅವ್ರಿಗೆ ಬೈದಿಲ್ಲ ಅಂತಂದ್ರೆ ಅದು ಬೇರೆ ಥರ ಪೋಟ್ರೆ ಆಗುತ್ತೆ ಅವ್ರ ಕಡೆ. ಆದ್ರೂ ಕೂಡ ಅವ್ರು ಬಿಡೋದಿಲ್ಲ, ರಜತ್ ಅವ್ರಿಗೆ ಕ್ಲಾಸ್ ಹೆಂಗೆ ತಗೋಬೇಕು ತಗೊಂತಾರೆ.
ಬಟ್ ಅವ್ರನ್ನ ಹೊರತುಪಡಿಸಿ ಯಾರ್ಯಾರಿಗೆಲ್ಲ ಬೈಬೋದು ಅನ್ನೋ ಒಂದು ಸಣ್ಣ ಹಿಂಟ್ ಈ ಒಂದು ವಿಡಿಯೋದಲ್ಲಿ. ಸೊ ಇದಿಷ್ಟು ಇವತ್ತಿನ ಬಿಗ್ ಬಾಸ್ ಮೊದಲನೇ ಪ್ರೊಮೋ ಆಗಿತ್ತು, ಯಾರ್ಯಾರಿಗೆಲ್ಲ ಕ್ಲಾಸ್ ತಗೋತಾರೆ ಸುದೀಪ್ ಸರ್ ಅನ್ನೋದ್ರ ಬಗ್ಗೆ. ಹಾಗಾದ್ರೆ ಈ ಒಂದು ಪ್ರೊಮೋ ನೋಡಿದ್ಮೇಲೆ ನಿಮ್ಗೇನು ಅನ್ಸುತ್ತೆ? ಇದನ್ನ ಹೊರತುಪಡಿಸಿ ಯಾರ್ಯಾರಿಗೆಲ್ಲ ಕ್ಲಾಸ್ ತಗೋಬೇಕಾಗಿತ್ತು, ಇವರೆಲ್ಲ ತಪ್ಪು ಮಾಡಿದ್ರು ಅನ್ನೋದು ನಿಮ್ಮ ಒಂದು ಮನಸ್ಸಲ್ಲಿದ್ರೆ ಆ ಒಂದಷ್ಟು ವಿಚಾರಗಳನ್ನ, ಆ ಒಂದಷ್ಟು ಹೆಸರುಗಳನ್ನ ನೀವು ಕಮೆಂಟಲ್ಲಿ ತಿಳಿಸ್ಬೋದು. ಓಕೆ, ಇದಿಷ್ಟು ಇವತ್ತಿನ ಬಿಗ್ ಬಾಸ್ ಪ್ರೊಮೋ ಆಗಿತ್ತು. ನೆಕ್ಸ್ಟ್ ಸಂಜೆ ಮತ್ತೊಂದು ಪ್ರೊಮೋ ರಿಲೀಸ್ ಆಗಿತ್ತೆ. ಆ ಒಂದು ಪ್ರೊಮೋ ನೋಡ್ಬಿಟ್ಟು ಮತ್ತೆ ಪ್ರೊಮೋ ರಿವ್ಯೂ ಮಾಡ್ತೀನಿ. ಅಲ್ಲಿವರೆಗೂ ನನ್ನ ಒಂದು ಚಾನಲ್ RVK ಸ್ಟುಡಿಯೋಸ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನೋಟಿಫಿಕೇಶನ್ ಬೆಲ್ ಬಟನ್ ಆನ್ ಮಾಡ್ಕೊಳ್ಳಿ. ಸಿಗೋಣ ಮತ್ತೆ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನಾನು ನಿಮ್ಮ ರಘುವರ್ಯ. Love you, love you all.